ಇವತ್ತು ಆ, ಚುನಾವಣೆ ನಡಿಬೇಕಾಯಿತು ಸಿಟಿ ಕೋಆಪರೇಟಿವ್ ಬ್ಯಾಂಕ್ದು. ನಾನು ಸಿಟಿ ಕೋಆಪರೇಟಿವ್ ಬ್ಯಾಂಕ್ನ ಅಧ್ಯಕ್ಷ ಇದ್ದೀನಿ. ಇವ್ರನ್ನೇನು ಪ್ರಶ್ನೆ ಮಾಡೋಕೆ ಬಂದರೆ ಸಿಕ್ಸ್ಟಿ ಡೇಸ್ ನೋಟಿಸ್ ಕೊಟ್ಟಿದ್ರು ಇವರು. ಸಿಕ್ಸ್ಟಿ ಡೇಸ್ ನೋಟಿಸ್ ಪ್ರಕಾರ ಇವತ್ತು ನಾಮಿನೇಷನ್ ಕೈಗೊಳ್ಳಬೇಕಾಗಿತ್ತು. ನಿನ್ನೆ ಏಕಾಏಕಿ ಇವರು ದೂರರ್ಜಿ ಬಂದಿದೆ ಅಂತ ಹೇಳಿಬಿಟ್ಟು ಇವರು ಅದನ್ನು ಮುಂದೂಡಿದ್ದಾರೆ. ಇವತ್ತು ಅದಕ್ಕೆ ಅದೊಂದು ಎಂಡೋಸ್ಮೆಂಟ್ ಇಸ್ಕೊಳ್ಳೋಕೆ ಅಂತ ಬಂದೆ. ಎಂಡೋಸ್ಮೆಂಟ್ ಇಸ್ಕೊಳ್ಳೋಕೆ ಅಂತ ಬಂದ ನಂತರದಲ್ಲಿ ಇವರು ಇಲ್ಲ ಸಲ್ಲದ ಇದನ್ನು ಉತ್ತರಗಳನ್ನ ಕೊಡ್ತಾ ಇದ್ದಾರೆ. ಇವರು ಹೇಳೋ ಪ್ರಕಾರ ಹದಿನೈದು ಜನ ಇವ್ರದ್ದು ಓಟಿನ ಲಿಸ್ಟ್ ಇಲ್ಲ, ಹಾಗೆ ನಮಗೆ ಒಂದು ದೂರರ್ಜಿ ಬಂದಿದೆ, ಒನ್ ನೈಂಟಿ ಫೈವ್ ನೋಟಿಸ್ ಕೊಟ್ಟಿಲ್ಲ ಅಂತ ಹೇಳಿ ಹೇಳ್ತಾರೆ. ಇವ್ರ ಪ್ರೊಸೀಡಿಂಗ್ಸ್ ಪ್ರಕಾರನೇ ಒನ್ ನೈಂಟಿ ಫೈವ್ ನೋಟಿಸ್ ಕೊಟ್ಟಿದೆ ಅಂತಲೇ ಇವ್ರು ವೆರಿಫಿಕೇಷನ್ ಆಫೀಸರ್ ನೋಟ್ ಇವತ್ತು ದೂರರ್ಜಿ ಮೊದಲೇ ಮುಂದೂಡೋ ಬದಲು ಇವ್ರು sixty days one ninety five days ಕೊಟ್ಟಿಲ್ಲ ಅಂತಲೇ ಮೊದಲೇ ಹೇಳ್ಬೋದಾಗಿತ್ತು. ಈ ಪ್ರೊಸಿ ಪ್ರೊಸೀಡಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ನಮ್ಗೆ ಹೇಳ್ಬೋದಾಗಿತ್ತು. ಆಮೇಲೆ ಫಸ್ಟ್ ನಮ್ಮ ಇವರೇ ಅನುಮೋದನೆ ಮಾಡಿಲ್ಲ ಅಂತಲೂ ಹೇಳ್ತಾರೆ. ಓಟಿನ ಫೈನಲ್ ಲಿಸ್ಟ್ನ ನಾವು ಅನುಮೋದನೆ ಮಾಡಿಲ್ಲ, ಆದರೂ ಕೂಡ ಇವ್ರಿಗೆ ದೂರರ್ಜಿ ಬಂದಿದೆ ಅಂತೇಳಿ ಅವ್ರಿಗೆ ಹೆಂಗೆ ಕನ್ಕ್ಲೂಷನ್ಗೆ ಬಂದರು? ಹದಿನೈದು ಜನ ಹೆಂಗೆ ಕನ್ಕ್ಲೂಷನ್ಗೆ ಬರ್ತಾರೆ? ಅವ್ರದ್ದು ಓಟ್ ಇದೆಯಾ ಇಲ್ವಾ ಅಂತೇಳಿ ಅವ್ರು ಹೆಂಗೆ ಕನ್ಕ್ಲೂಡ್ ಮಾಡ್ಕೊಂಡ್ರು? ಈಗ ಅಧಿಕಾರಿ ಇವರೇ ಅಧಿಕಾರಿಗಳು ಫೈನಲ್ ಲಿಸ್ಟ್ನ ಮಾಡಬೇಕಿತ್ತು. ಇವರೇ ಹೇಳ್ತಾ ಇದ್ದಾರೆ ನಾ ಇನ್ನೂ ಅನುಮೋದನೆ ಮಾಡಿಲ್ಲ ಅಂತೇಳಿ. ಅನುಮೋದನೆ ಮಾಡಿಲ್ಲ ಅಂತ ಹೇಳಿದ್ಮೇಲೆ ಆ ಹದಿನೈದು ಜನ ಹೆಂಗೆ ಕನ್ಕ್ಲೂಷನ್ಗೆ ಬಂದರು? ಅವ್ರು ಓಟ್ ಸೇರಿದೆಯೋ ಓಟ್ ಸೇರಿಲ್ಲ ಅನ್ನೋದನ್ನ ಅವ್ರು ಹೆಂಗೆ ಕನ್ಕ್ಲೂಷನ್ಗೆ ಬಂದರು ಅಂತ ಇವರೇ ಉತ್ತರ ಕೊಡಬೇಕು. ಅದು ನೀವು ಅವ್ರನ್ನೇ ಕೇಳಿ. ಈಗ ಅದನ್ನೇ ಅವರನ್ನ ಒಂದು ಮೆಮೊ ಇದನ್ನು ಕೂಡ ಕೇಳಿದ್ದೀನಿ. ನಮ್ಮ ಅವ್ರಿಗೆ ನಾವು ಲಿಖಿತ ರೂಪದಲ್ಲಿ ಕೂಡ ಕೇಳಿದ್ದೀನಿ, ಲಿಖಿತ ರೂಪದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ. ಖಂಡಿತ ಅನ್ಸುತ್ತೆ. ಈಗ ಒಬ್ಬ ಇಂಡಿವಿಜುವಲ್, ಈಗ ನನ್ನ ನನ್ನ ಮೇಲೆ ಇರೋ ಕೋಪನ ಒಂದು ಸಂಸ್ಥೆ ಮೇಲೆ ಯಾರೂ ಹಾಕ್ಬಾರ್ದು. ಸಹಕಾರ ಕ್ಷೇತ್ರ ಅಂತಂದರೆ ಯಾವತ್ತೂ ಕೂಡ ಅದು ಪಾಲಿಟಿಕ್ಸ್ನ ಎಂಟ್ರೇ ಮಾಡಿರಲಿಲ್ಲ. ಈಗ ಏನಾಗಿದೆ, ಈ ಪಾಲಿಟಿಕ್ಸ್ ಎಂಟ್ರಾಗಿ ಸಹಕಾರ ಕ್ಷೇತ್ರ ಕೂಡ ಇದಾಗ್ಬಿಡ್ತಾ ಇದೆ, ಏನು ಹಾಳಾಗ್ತಿದೆ. ಸಹಕಾರ ಕ್ಷೇತ್ರದಲ್ಲಿ ಅದು ಜಾತ್ಯತೀತವಾಗಿ ಪಕ್ಷಾತೀತವಾಗಿದ್ದದ್ದು ಒಂದು ಸಂಸ್ಥೆಗಳು. ಈಗ ನನ್ನ ಯಾವುದೇ ಒಂದು ವೈಯಕ್ತಿಕ ಕಾರಣಕ್ಕೆ ಒಬ್ಬನ ಇದ್ರ ಮೇಲೆ ಒಂದು ಸಂಸ್ಥೆಗಳು ಇದಾಗಬಾರ್ದು. ಈಗ ನೀವು ಒಂದು ಕೆಲಸ ಮಾಡಿ, ನನ್ನ ಮೇಲೂ ಈಗ ಏನಾಗಿದೆ, ಸ ಇಲ್ಲ ಸಲ್ಲದ ಆರೋಪಗಳನ್ನ ಗಾಳಿಯಲ್ಲಿ ಗುಂಡೊಡೆಯೋ ಕೆಲಸಗಳು ನಡೀತವೆ. ನಿಮ್ಗೆ ನಿರಾಧಾರ ಆರೋಪಗಳನ್ನ ಮಾಡೋದು ತಪ್ಪು. ನೀವು ಆರೋಪಗಳನ್ನ ಮಾಡಿದರೆ ಅದರ ಆಧಾರಗಳನ್ನ ಇಟ್ಕೊಂಡು ದಯವಿಟ್ಟು ಆರೋಪಗಳನ್ನ ಮಾಡಿ. ಯಾರೇ ಏನೇ ಕ್ಷುಲ್ಲಕ ಕಾರಣಕ್ಕೋ ಇನ್ನೊಂದು ಕಾರಣಕ್ಕೋ ಅವ್ರಿಗೇನು ಸಿಗ್ಬೇಕಾ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೋ ಒಂದು ಸಂಸ್ಥೆ ಮೇಲೆ ದೂರುಗಳನ್ನ ಕೊಡಬಾರ್ದು. ಅವ್ರು ಏನು ದೂರುಗಳು ಕೊಡೋದಾದ್ರೂ ಕೂಡ ದೂರುಗಳು ಆಧಾರ ಆಧಾರರಹಿತ ಕೊಡಬೇಕೇ ಹೊರತು ಆಧಾರ ಇಟ್ಕೊಂಡು ಕೊಡಬೇಕು. ಖಂಡ್ ಖಂಡಿತ ಬೀಳುತ್ತೆ. ಏನಾಗಿದೆ ಅಂತಂತಂದರೆ ಈಗ ಒಂದು ತಿಂಗಳಿಂದ ಒಂದು ಆರೋಪಗಳನ್ನ ಕೇಳ್ಪಟ್ವಿ, ಏನು ಯಾವುದೋ ಒಂದು ಬ್ಯಾಂಕಲ್ಲಿ ಇಷ್ಟೊಂದು ಇದಾಗ್ಬಿಟ್ಟಿದೆ ಅಂತ. ಎಲ್ಲ ಒಂದು ಎಲ್ಲ ಡಾಕ್ಯುಮೆಂಟೇಷನ್ ಇದೆ. ಡಾಕ್ಯುಮೆಂಟೇಷನ್ ಇಲ್ಲದೆ ಇವತ್ತೇನೂ ಮಾಡೋಕ್ಕಾಗೋದಿಲ್ಲ. ಮೊದಲಾಗಿದ್ರೆ ಈಗ ಈ ಖಾತಾ ಮಾಡಿ ಆಮೇಲೆ ಎಮ್ ಒ ಟಿ ಡಿ ಆಗಬೇಕಾಗ್ತದೆ. ಅವನೆಲ್ಲೋ ಕೂತ್ಕೊಂಡು ಅವನ ಹತ್ರ ಯಾವುದೇ ಆಧಾರಗಳಿಲ್ಲ, ಅದನ್ನ ನಕಲು ಹೇಳ್ತಾನೆ, ನಕಲು ಅಂತ ಹೇಳ್ತಾನೆ. ಈಗ ಒಂದು ಕೋಟಿ ಬೆಲೆ ಬಾಳುವ ಜಾಗಕ್ಕೆ ನಾವು ಅರವತ್ತು ಲಕ್ಷ ಸಿಕ್ಸ್ಟಿ ಪರ್ಸೆಂಟ್ ಹಂಗೆ ಕೊಟ್ಟಿದ್ದೀನಿ, ಅದಕ್ಕೆಲ್ಲ ಆಡಿಟ್ ರಿಪೋರ್ಟ್ ಇರ್ತದೆ, ಅದನ್ನ ಬರಬೇಕು, ಬ್ಯಾಂಕಲ್ಲಿ ಬಂದು ಪರಿಶೀಲನೆ ಮಾಡಬೇಕು, ಬ್ಯಾಂಕಲ್ಲಿ ವಿಚಾರಿಸ್ಕೊಳ್ಬೇಕು ಎಲ್ಲಿ ಲಾಸ್ ಆಗಿದೆ ಏನಾಗಿದೆ ಅಂತೇಳಿ. ಅವನೆಲ್ಲೋ ಕೂತ್ಕೊಂಡು ಗಾಳಿಲಿ ಗುಂಡು ಹೊಡಿಯೋದಕ್ಕೆ ನಮ್ಗೆ ನಮಗೂ ಅದಕ್ಕೂ ಸಂಬಂಧ ಇರೋದಿಲ್ಲ.
ಖಂಡ್ ಖಂಡಿತ ಬೀಳ್ತದೆ, ಠೇವಣಿದಾರರ ಮೇಲೆ ಬೀಳ್ತದೆ. ಬ್ಯಾಂಕ್ ಪರಿಸ್ಥಿತಿ ಏನಿದೆ ಅಂತ ಬ್ಯಾಂಕ್ ಬ್ಯಾಂಕ್ ಈಗ ಮೂರು ವರ್ಷ ಲಾಭದಲ್ಲಿ ಬಂದಿದೆ, ಲಾಭದಾಯಕವಾಗಿದೆ. ಅದನ್ನೇನೇ ಇದ್ರೂ ನಾವು ಎಲ್ಲ ಡಾಕ್ ಇವ ಇವತ್ತು ನೀವು ಒಂದು ಕೆಲಸ ಮಾಡಿ, ನಮ್ಮ ಬ್ಯಾಂಕಿಗೆ ಬಂದು ನೋಡಿ. ನಾನು ಎಲ್ಲ ಷೇರುದಾರರಿಗೆ, ಎಲ್ಲ ಅಕೌಂಟ್ ಇರೋರಿಗೆ ನಾನು ರಿಕ್ವೆಸ್ಟ್ ಮಾಡೋದು ಒಂದೇ, ದಯವಿಟ್ಟು ಬ್ಯಾಂಕಿಗೆ ಬನ್ನಿ, ಬ್ಯಾಂಕಿಗೆ ಬಂದು ಟ್ರಾನ್ಸಾಕ್ಷನ್ ಮಾಡಿ. ಬ್ಯಾಂಕಿಗೆ ಬಂದಾಗ ಬ್ಯಾಂಕ್ನ ಬ್ಯಾಂಕ್ ಯಾವ ಸ್ಥಿತಿಯಲ್ಲಿದೆ, ಇವತ್ತಿನ ಪರಿಸ್ಥಿತಿಗಳೇನಿದೆ ಎಲ್ಲ ನಿಮ್ಗಳಿಗೆ ಗೊತ್ತಾಗ್ತದೆ. ವ್ಯವಸ್ಥೆಗಳೇನಿದೆ, ಇವತ್ತು ಬ್ಯಾಂಕ್ ಹೆಂಗಿತ್ತು, ನಲ್ವತ್ತು ವರ್ಷದಿಂದ ಹೆಂಗಿತ್ತು, ಬ್ಯಾಂಕ್ ಇವತ್ತು ಹೆಂಗಿದೆ, ದಯವಿಟ್ಟು ಬಂದು ನೀವು ನೋಡಿ. ಸುಮ್ಮನೆ ನಾವು ನೀವು ಮೈಕ್ ಮುಂದೆ ನಿಂತ್ಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ನಾನು ಹಂಗೆ ಮಾಡಿದ್ದೀನಿ, ನಾನು ಹಿಂಗೆ ಮಾಡಿದ್ದೀನಿ ಅನ್ನೋದಲ್ಲ. ಯಾರು ಆ ವ್ಯಕ್ತಿ ಮೇಲೆ ಯಾರು ಆರೋಪ ಮಾಡ್ತಾನೆ, ಆ ವ್ಯಕ್ತಿ ಕನ್ವಿಕ್ಟ್ ಆಗಿದ್ದಾನೆ ಅದೇ ಲಷ್ಕರ್ ಸ್ಟೇಷನಲ್ಲಿ. ಅವನೇನು ಮಾಡ್ತಾನೆ, ಅವ್ನ ಕೆಲಸ ಏನಂತಂದರೆ ಸಿ ಎಂ ಬಂದಾಗ ಜೊತೆಲಿ ಒಂದು ಫೋಟೋ ತೆಗೆಸ್ಕೊಂಡ್ಬಿಡೋದು, ಇಲ್ಲ ಸೇವಾದಳದ ಒಂದು ಯಾವುದೋ ಒಂದು ಕ್ಯಾಪ್ ಹಾಕ್ಬಿಡುವಂಥದ್ದು, ಕ್ಯಾಪ್ ಹಾಕ್ಬಿಟ್ಟು ನನಗೆ ಸಿ ಎಂ ಭಾಳ ಹತ್ರ ಇದ್ದಾರೆ ಅಂತ ಹೇಳ್ಕೊಳ್ಳುವಂಥದ್ದು. ಈ ಥರ ಬಂದು ಅಧಿಕಾರಶಾಹಿಗಳ ಹತ್ರ ಬಂದು ಅಧಿಕಾರಿಗಳ ಮೇಲೆ ದುರು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾನೆ. ಇದಕ್ಕೆ ರಾಜ್ಯ ಸರ್ಕಾರದವರು ಇಲ್ಲ ಯಾವುದೇ ಕನ್ಸರ್ನ್ ಆಫೀಸರ್ಸು ಇಲ್ಲ ಕನ್ಸರ್ನ್ ಅವರು ಅದ್ರ ಮೇಲೆ ಕ್ರಮ ತಗೊಳ್ಬೇಕು. ಅವನ ಮೇಲೇ ಒಂದು ಇಲ್ಲಿ ನೋಡಿ, ಅವನ ಮೇಲೇ ಕನ್ವಿಕ್ಷನ್ ಆಗಿರೋದು ಇದು ಆರ್ಡ್ರ್. ಇದು ಯಾರು ಅಶೋಕ ಎಂ ಕೆ ಅಂತ ಇಲ್ಲೂ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಲಷ್ಕರ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡ್ತಾನೆ, ಅವನ ಮೇಲೆ ಕನ್ವಿಕ್ಷನ್ ಆಗಿದೆ ಅದೇ ಲಷ್ಕರ್ ಸ್ಟೇಷನಲ್ಲಿ. ಕನ್ವಿಕ್ಷನ್ ಆಗಿರೋನು ಅವ್ನ ಊರವ್ರಿಗೆಲ್ಲ ನಾನು ಒಳ್ಳೆಯವನು, ಇನ್ನೆಲ್ಲ ಕೆಟ್ಟವರು ಅಂತ ಹೇಳ್ತಾನೆ. ಈಗ ನಾವು ಅವನ ಮೇಲೆ ಎಲ್ಲ ಆಧಾರ ಇಟ್ಕೊಂಡು ನಾವು ಒಂದು ಸ್ಟೇಟ್ಮೆಂಟ್ ಮಾಡ್ತೀವಿ. ಅವನ ಹತ್ರ ಯಾವ್ದಾ ಯಾವುದೇ ರೀತಿಲಿ ಆಧಾರಗಳಿಲ್ಲ, ನಿರಾಧಾರವಾಗಿ ಸುಮ್ಮನೆ ಸುಳ್ಳು ಹೇಳ್ತಾ ಬರ್ತಾನೆ. ಇದು ಇವತ್ತಿಂದ ಅಲ್ಲ, ಮೂರು ವರ್ಷದಿಂದನೂ ಮಾಡ್ತಾ ಇದ್ದಾನೆ. ಅವನು ಪ್ರೆಸಿಡೆಂಟ್ ಎಲೆಕ್ಷನ್ ನನ್ನ ವಿರುದ್ಧ ಸೋತ, ಸೋತ್ ನಂತರದಲ್ಲಿ ಇದೇ ಕೆಲಸಗಳು ಮಾಡ್ಕೊಂಡು ಬಂದಿದ್ದಾನೆ. ಅವನಿಗೆ ಯಾವುದೇ ಲೋನಲ್ಲಿ ಕಿಕ್ ಬ್ಯಾಕ್ ಸಿಕ್ಕಿಲ್ಲ, ಅವ್ನಿಗೆ ಯಾವುದೇ ಇದರಲ್ಲಿ ಇದಾಗಲಿಲ್ಲ ಅಂತ ಅಂತಂದರೆ ಆ ಬಿಲ್ಡಿಂಗ್ ಇಂಪ್ರೂವ್ಮೆಂಟ್ ಮಾಡಿದ್ವಿ, ಮೇಲ್ಗಡೆ ಇದ್ದ ಬಿಲ್ಡಿಂಗ್ನ ಕೆಳಗಡೆ ತಂದು ಪೂರ್ತಿ ಮಾಡರ್ನೈಸ್ ಮಾಡಿದ್ದೀವಿ. ಆ ಬಿಲ್ಡಿಂಗ್ ಮೇಲೂ ಒಂದು ಕೇಸ್ ಹಾಕೊಂಡಿದ್ದಾನೆ ಟ್ವೆಂಟಿ ನೈನ್ ಸಿ ಅಲ್ಲಿ. ಈ ಥರ ಈ ಇದು ಇದನ್ನ ಡಿಪಾರ್ಟ್ಮೆಂಟ್ಗಳನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾನೆ. Not only ಸಹಕಾರ ಕೋಪರೇಟಿವ್ ಡಿಪಾರ್ಟ್ಮೆಂಟ್ನಲ್ಲ, ಅವ್ನು ಒಂದು not only cooperative department, police ಡಿಪಾರ್ಟ್ಮೆಂಟ್ನು misuse ಮಾಡ್ಕೊಳ್ತಾನೆ. ಏಕಾಏಕಿ ಬರ್ತಾನೆ ನಿರಾಧಾರವಾಗಿ. ಆಧಾರ ಇದ್ದು ಏನಾರ ಒಂದು ಇದು ಮಾಡಿದ್ರೆ ಖಂಡಿತ ನಾವು ಅದನ್ನು ಒಪ್ಕೊಳ್ತೀವಿ. ನೀವೆಲ್ಲ ಒಂದು ಕೆಲಸ ಮಾಡಿ, ನಾನು ಬ್ಯಾಂಕಿಗೆ ಬನ್ನಿ, ಬ್ಯಾಂಕ್ ಪರಿಸ್ಥಿತಿಗಳನ್ನ ನೋಡಿ, ಆಡಿಟ್ ರಿಪೋರ್ಟ್ಗಳನ್ನೆಲ್ಲ ಕೊಡ್ತೀನಿ. ಮೂರು ವರ್ಷ ಬ್ಯಾಂಕ್ ಲಾಭ ಮಾಡಿದೆ, ಸುಮ್ಮನೆ ನಿರಾಧಾರವಾಗಿ ಬ್ಯಾಂಕ್ ಲಾಸಲ್ಲಿದೆ, ಅವ್ನ ಅಲ್ಲೇನೋ ಮಾಡಿದ್ರು, ಇವರಲ್ಲೇನೋ ಮಾಡಿದ್ರು, ದಯವಿಟ್ಟು ಕಿವಿ ಕೊಡಬೇಡಿ. ನಿಮ್ಗೆ ಯಾರಿಗೆ ಠೇವಣಿದಾರರಿಗೆ, ನನ್ನ ಷೇರುದಾರರಿಗೆ ನಿಮ್ಗೆ ಯಾವುದೇ ಡೌಟ್ ಬಂದಲ್ಲಿ ದಯವಿಟ್ಟು ಬ್ಯಾಂಕಿಗೆ ಬನ್ನಿ. ಇವತ್ತು ನೋಡಿ, ಇವತ್ತು ಎಲೆಕ್ಷನ್ ಪ್ರೋಸೆಸ್ ಸ್ಟಾರ್ಟ್ ಆಗಬೇಕಿತ್ತು, ನಾಮಿನೇಷನ್ ಆಗಬೇಕಿತ್ತು. ಇವತ್ತೆಲ್ಲ ಬ್ಯಾ ಇವತ್ತು ಬ್ಯಾಂಕಲ್ಲಿ ಎಲ್ಲ ಖರ್ಚು ವೆಚ್ಚಗಳ ರೆಡಿ ಮಾಡಿಕೊಂಡು ಎಲ್ಲ ಕ್ಯಾಲೆಂಡರ್ ಆಫ್ ನೋಟಿಸ್ನ ಎಲ್ಲರೂ ಮನೆ ಮನೆಗಳಿಗೆ ಕಳ್ಸೋಕ್ಕೆ ಎಲ್ಲ ರೆಡಿ ಆಗಿತ್ತು. ಈಗ ಏಕಾಏಕಿ ಅವ್ನು ಒಂದೇ ಒಂದು ಕಂಪ್ಲೇಂಟ್, ಎಂ ಕೆ ಅಶೋಕ ಅನ್ನೋ ಒಂದು ಕಂಪ್ಲೇಂಟ್ ಕೊಟ್ಟ ಅಂತ ಅಂದ್ಬಿಟ್ಟು ಎಲೆಕ್ಷನ್ನ ಪೋಸ್ಟ್ಪೋನ್ ಮಾಡ್ತಿದ್ದಾರೆ. ಕೇಳಿದ್ರೆ ಎಲೆಕ್ಷನ್ ವೆರಿಫಿಕೇಷನ್ ಆಫೀಸರ್ ಬಂದಿಲ್ಲ, ಇವತ್ತು ರಜಾ ಇದ್ದಾನಂತ. ಇವತ್ತು ನಾಮಿನೇಷನ್ ಸ್ಟಾರ್ಟ್ ಆಗಬೇಕು, ವೆರಿಫಿಕೇಷನ್ ಆಫೀಸರ್ ರಜಾ ಇದ್ದಾನೆ. ಅರ್ಥ ಏನು? ಕ್ಯಾಲೆಂಡರ್ ಇವಾಗ ಹಾಂ ಬೇಕು ಅಂತಲೇ ಪೋಸ್ಟ್ಪೋನ್ ಮಾಡ್ತಾ ಇದ್ದಾರೆ ಅಂತ. ಇವಾಗ ನೀವು ನಮ್ಮ ಜೊತೆ ಬಂದಿದ್ದೀರಾ, ನೀವು ಮೂರು ಅವರ್ ಕಾಯ್ದ್ರಿ, ಅವನು ಅಲ್ಲಿ ಬಂದಿಲ್ಲ. ಇದು ನೀವು ಪ್ರಶ್ನೆ ಮಾಡಬೇಕು, ಸಾರ್ವಜನಿಕರು ಪ್ರಶ್ನೆ ಮಾಡಬೇಕು, ಆ ಷೇರ್ದಾರರು ಪ್ರಶ್ನೆ ಮಾಡಬೇಕು.
ಇಲ್ಲಿ ನಾನು ಯಾರನ್ನೂ ಯಾರನ್ನೂ ವಿರೋಧವಾಗ್ಲಾಗಲಿ, ಇನ್ನೊಂದು ಸರ್ಕಾರನಾಗಲಿ, ಇನ್ನೊಂದಿಲ್ಲ. ಸಹಕಾರ ಕ್ಷೇತ್ರ ಪಕ್ಷಾತೀತವಾಗಿ, ಜಾತ್ಯತೀತವಾಗಿದೆ. ನಿಮ್ಮ ಪಾಲಿಟಿಕ್ಸ್ನ ದಯವಿಟ್ಟು ಇಲ್ಲಿ ಮಾಡಬೇಡಿ, ದಯವಿಟ್ಟು ಇಲ್ಲಿ ಮಾಡಬೇಡಿ. ಅವ್ನು ಯಾರು ಎಂ ಕೆ ಅಶೋಕ ಅಂತ ಇದ್ದಾನೆ, ಆ ಅದೇ ಎಂ ಕೆ ಅಶೋಕನೇ ಆ ಸ್ಟೇಷನ್ಗೂ ಹೋಗ್ತಾನೆ, ಇಲ್ಲಿ ಕೋಪರೇಟಿವ್ ಡಿಪಾರ್ಟ್ಮೆಂಟ್ಗೂ ಬರ್ತಾನೆ. ಅವನ ಮೇಲೆ ಇಲ್ಲ ಸಲ್ಲದ, ನಮ್ಮಲ್ಲೇ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾನೆ. ಆಧಾರ ಇದ್ದರೆ ಸ್ವೀಕರಿಸಿ, ನಿರಾಧಾರವಾಗಿ ಅವನು ಏಕಾಏಕಿ ಸುಮ್ಮನೆ ಸುಳ್ಳು ಹೇಳೋದನ್ನೆಲ್ಲ ದಯವಿಟ್ಟು ಸ್ವೀಕಾರ ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇದೇ ಥರ ಕಂಟಿನ್ಯೂ ಆದರೆ ನಾವು ಉಗ್ರ ಹೋರಾಟ ಮಾಡಬೇಕಾಗ್ತದೆ.